ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruhalakshmi yojana ಹಣವನ್ನು ಪಡೆಯೋದಕ್ಕೆ ಇಲ್ಲಿ ಒಂದು ಹೊಸ ಸಮಸ್ಯೆ ಬಂದಿರುವಂತದ್ದು, ಒಂದು ಹೊಸ ಪ್ರಾಬ್ಲಮ್ ಬಂದಿರುವಂತದ್ದು. ಆ ಪ್ರಾಬ್ಲಮ್ ಏನು ಮತ್ತೆ ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಡಿಸೆಂಬರ್ ನಲ್ಲಿ ಸುಮಾರು ಜನರು ಅರ್ಜಿ ಸಲ್ಲಿಸಿದ್ರು, ಅವರಿಗೆ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಯಾವ ಕಂತಿನ ಹಣ ಅಂದ್ರೆ ಯಾವ ತಿಂಗಳದು ಯಾವ ಡೇಟ್ಗೆ ಬಂದಿದೆ ಅದನ್ನ ತಿಳ್ಕೊಳ್ಳೋದು ಹೇಗೆ ಅಂತ ಕಾಮೆಂಟ್ ಮಾಡಿದ್ರು, ಅದ್ರ ಬಗ್ಗೆನೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ಇನ್ನಷ್ಟು ಕ್ವಶನ್ಗಳಿಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಆನ್ಸರ್ ಅನ್ನ ಕೊಡ್ತೀನಿ, ಕ್ಲಾರಿಟಿಯನ್ನ ಕೊಡ್ತೀನಿ. ಈ ಒಂದು ಕ್ವಶನ್ಸ್ ಅನ್ನ ನಾನು ತಗೊಂಡಿರುವಂತದ್ದು ನಿನ್ನೆ ಹಾಕಿದಂತಹ ಕಮ್ಯುನಿಟಿ ಪೋಸ್ಟ್ಗೆ. ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ನಾನು, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ನಾಳೆ ಕೊಡ್ತೀನಿ, ಕಾಮೆಂಟ್ ಮಾಡಿ ಅಂತ ತಿಳಿಸಿದೆ, ಪ್ರಶ್ನೆಗಳನ್ನು ಕಾಮೆಂಟ್ ಮಾಡಿ ಅಂತ ತಿಳಿಸಿದೆ. ಸೊ ಅದರಲ್ಲಿ ಬಂದಿರುವಂತಹ ಕಾಮೆಂಟ್ಸ್ ಗಳನ್ನು ನಾನು ಇಲ್ಲಿ ತಗೊಂಡಿರುವಂತದ್ದು. ಸ್ನೇಹಿತರೆ, ಮೊದಲನೇದಾಗಿ gruhalakshmi ಯೋಜನೆಯಲ್ಲಿ ಹಣವನ್ನು ಪಡೆಯೋದ್ರಲ್ಲಿ ಒಂದು ಹೊಸ ತೊಂದರೆ, ಒಂದು ಹೊಸ ಸಮಸ್ಯೆ ಅಂತ ಹೇಳಿದ್ನಲ್ಲ, ಆ ಒಂದು ಹೊಸ ಸಮಸ್ಯೆ ಏನು ಅಂತ ನೋಡ್ತಾ ಇದ್ರೆ ಇಲ್ಲಿ ಸುಮಾರು ಜನರು ಕಾಮೆಂಟ್ ಮಾಡಿ ತಿಳಿಸ್ಕೊಟ್ಟಿದ್ರು. ನಾವು ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಆಗಿದ್ವಿ, ಮುಂಚೆ ಆಗಿದ್ವಿ, ಬಟ್ ಇವಾಗ ಅದು ಕ್ಯಾನ್ಸಲ್ ಆಗಿದೆ. ಅಂದ್ರೆ GST IT returns file ಅನ್ನು 2019ರಲ್ಲಿ ನಾವು ಕ್ಲೋಸ್ ಮಾಡಿದ್ದೀವಿ. ಆದ್ರೂ ಕೂಡ ನಾವು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸೋಕೆ ಹೋದಾಗ ನೀವು GST payers ಮತ್ತೆ IT return ಮಾಡ್ತಾ ಇದ್ದೀರಾ ಅಂತ ಅಲ್ಲಿ ತೋರಿಸ್ತಾ ಇದೆ. ಸೊ ನಾವು ಏನ್ ಮಾಡ್ಬೇಕು ಅಂತ ಈ ಒಂದು ಕಾಮೆಂಟ್ ಮುಖಾಂತರ ನಮ್ಗೆ ತಿಳಿಸ್ಕೊಟ್ಟಿದ್ರು. ಇಲ್ಲಿ ಸಮಸ್ಯೆ ಏನು ಅಂತ ನೋಡೋದಾದ್ರೆ, ಹಿಂದೆ ಯಾರು GST ಅನ್ನ ಮಾಡ್ತಿರ್ತಾರೆ, ಅವರ ಒಂದು ಬಿಸ್ನೆಸ್ ಆಗಿರ್ಬೋದು, ಒಂದು ವ್ಯವಹಾರಕ್ಕಾಗಿರ್ಬೋದು, ಯಾರು GST ಅನ್ನ ಮಾಡ್ತಿರ್ತಾರೆ ಅಥವಾ IT return ಅನ್ನ ಮಾಡಿರ್ತಾರೆ, ಅವರು ಒಂದ್ ವೇಳೆ ಕ್ಲೋಸ್ ಮಾಡಿದ್ರು ಅಂತಂದ್ರೆ 2019ರಲ್ಲಿ, 2020ರಲ್ಲಿ ಅಥವಾ 2023ರಲ್ಲಿ ಆ ಒಂದು IT returns ಅನ್ನ ಫೈಲ್ ಅನ್ನ ಕ್ಲೋಸ್ ಮಾಡ್ಸಿದ್ರು ಅಂತಂದ್ರು ಕೂಡ ಇಲ್ಲಿ ಅವ್ರಿಗೆ gruhalakshmi ಯೋಜನೆಯ ಹಣ ಬರ್ತಿಲ್ಲ. ಸೊ ಬರ್ತಿಲ್ಲ ಅಂತಂದ್ರೆ ಅವರು ಅರ್ಜಿ ಸಲ್ಲಿಸುವಾಗ ಇಲ್ಲಿ ಟ್ಯಾಕ್ಸ್ ಪೇಯರ್ಸ್ ಅಂತ ಬರ್ತಿದೆ, ಮತ್ತೆ IT returns ಮಾಡ್ತಾ ಇದ್ರ ಅಂತ ಬರ್ತಿದೆ. ನಾವು ಅರ್ಜಿ ಸಲ್ಲಿಸೋಕೆ ಆಗ್ತಾ ಇಲ್ಲ. ಮತ್ತೆ ನಾವು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಇಲ್ಲಿ IT returns ಅಥವಾ GST payers ಅಂತ, ಟ್ಯಾಕ್ಸ್ ಪೇಯರ್ಸ್ ಅಂತ ಬರ್ತಿದೆ. ನಾವು ಅರ್ಜಿ ಸಲ್ಲಿಸೋಕೆ ಆಗ್ತಾ ಇಲ್ಲ ಅಂತ ಇಲ್ಲಿ ಹೊಸದಾಗಿ ಒಂದು ಸಮಸ್ಯೆ ಬರ್ತಾ ಇರುವಂತದ್ದು. ಇದ್ರ ಸರ್ಕಾರ ತಿಳಿಸಿತ್ತು GST ಪೇಯರ್ಸ್ಗೆ ಅಥವಾ ಟ್ಯಾಕ್ಸ್ ಪೇಯರ್ಸ್ಗೆ ಈ ಒಂದು ಯೋಜನೆಯ ಲಾಭ ಸಿಗೋದಿಲ್ಲ, ಯಾರೆಲ್ಲ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾರೆ ಅವ್ರಿಗೆ ಈ ಒಂದು gruhalakshmi ಯೋಜನೆಯ ಹಣ ಸಿಗೋದಿಲ್ಲ ಅಂತ ಇಲ್ಲಿ ಹೇಳಿದ್ರು. ಆದ್ರೂ ಕೂಡ ಸುಮಾರು ಜನರು ಅಂದ್ರೆ ಒಂದು 50,000 ರಿಂದ 60,000 ಜನ ಟ್ಯಾಕ್ಸ್ ಪೇಯರ್ಸ್ ಕೂಡ ಈ ಒಂದು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿದ್ರು. ಈ ಒಂದು ವಿಷಯ ಸರ್ಕಾರಕ್ಕೆ ಗೊತ್ತಾದ್ಮೇಲೆ ಆ 50,000 ರಿಂದ 60,000 ಅಪ್ಲಿಕೇಶನ್ಸ್ ಏನಿದೆ ಅಂದ್ರೆ ಟ್ಯಾಕ್ಸ್ ಪೇಯರ್ಸ್ ಕೂಡ ಈ ಒಂದು gruhalakshmi ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅಂತ ಏನ್ ಮಾಹಿತಿ ಗೊತ್ತಾದ್ಮೇಲೆ ಅವರ ಒಂದು ಅಕೌಂಟ್ ಅನ್ನ ಅಂದ್ರೆ ಅವರ ಒಂದು ಅರ್ಜಿಯನ್ನ ಇಲ್ಲಿ ಡಿಲೀಟ್ ಮಾಡಿಸ್ತು. ಅಂದ್ರೆ GST payers ಅಂತ ಅಂದ್ರೆ ಟ್ಯಾಕ್ಸ್ ಪೇಯರ್ಸ್ ಅಂತ ಅಲ್ಲಿ ಮೆನ್ಷನ್ ಮಾಡ್ತು. ಓಕೆನಾ, ಅವರಿಗೆ ಹಣ ಬರ್ದೇ ಇರೋ ರೀತಿ ಮಾಡ್ತು. ಓಕೆನಾ, ಮತ್ತೆ ಅವರ ಅರ್ಜಿಗಳು ಅಂದ್ರೆ ಏನು ಅಪ್ಲಿಕೇಶನ್ ಹಾಕಿದ್ರಲ್ಲ ಅದನ್ನೆಲ್ಲ ರಿಜೆಕ್ಟ್ ಮಾಡ್ತು. ಈ ಒಂದು ಪ್ರೋಸೆಸ್ ಅಲ್ಲಿ ಯಾರೆಲ್ಲ ಹಿಂದೆ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ರಲ್ಲ, ಸೊ ಒಂದ್ ವೇಳೆ ಟ್ಯಾಕ್ಸ್ ಅನ್ನ ಪೇ ಮಾಡಿ ಒಂದ್ ವೇಳೆ ನೀವೇನಾದ್ರೂ ಆ ಫೈಲ್ ಅನ್ನ ಕ್ಲೋಸ್ ಮಾಡಿಸಿದ್ರೆ, ಅಂದ್ರೆ ನೀವು ಟ್ಯಾಕ್ಸ್ ಅನ್ನ ಕಟ್ತಾ ಇಲ್ಲ, ಒಂದು ಫೈಲ್ ಅನ್ನ ಕ್ಲೋಸ್ ಮಾಡಿಸಿದೀರಾ ಅಂತಂದ್ರೆ ಸೊ ನಿಮ್ಮನ್ನು ಕೂಡ ಇಲ್ಲಿ ಟ್ಯಾಕ್ಸ್ ಪೇಯರ್ಸ್ ಅಂತ ಮೆನ್ಷನ್ ಮಾಡಿರ್ಬೋದು, ಬೈ ಮಿಸ್ಟೇಕ್ ಆಗಿ ಮೆನ್ಷನ್ ಮಾಡಿರ್ಬೋದು. ಸೊ ಈ ರೀತಿಯಾಗಿ ಬೈ ಮಿಸ್ಟೇಕ್ ಆಗಿ ನೀವು ಟ್ಯಾಕ್ಸ್ ಪೇಯರ್ಸ್ ಅಂತಂದ್ರೆ ನೀವು ಹಿಂದೆ ಏನಾದ್ರು ಆ ಒಂದು ಫೈಲ್ ಅನ್ನ ಕ್ಲೋಸ್ ಮಾಡ್ತಿದ್ರೆ, ಟ್ಯಾಕ್ಸ್ ಅನ್ನ ನೀವು ಟ್ಯಾಕ್ಸ್ ಫೈಲ್ ಅನ್ನ ಕ್ಲೋಸ್ ಮಾಡಿಸಿದ್ರೆ, ನೀವು ಇದು ಅದಾದ್ಮೇಲೆ ನೀವು ಟ್ಯಾಕ್ಸ್ ಅನ್ನ ಕಟ್ತಿಲ್ಲ ಅಂತಂದ್ರೆ ಸೊ ಬೈ ಮಿಸ್ಟೇಕ್ ಆಗಿ ನಿಮ್ಮನ್ನು ಕೂಡ ಟ್ಯಾಕ್ಸ್ ಪೇಯರ್ಸ್ ಅಂತ ಇಲ್ಲಿ ಮೆನ್ಷನ್ ಮಾಡಿರ್ಬೋದು. ಈ ಡಿಲೀಟ್ ಮಾಡುವಂತ ಪ್ರೋಸೆಸ್ ಅಲ್ಲಿ ನಾನು ಅವೆಲ್ಲ ಹೇಳಿದ್ನಲ್ಲ, ಗೌರ್ಮೆಂಟ್ಗೆ ಗೊತ್ತಾದ್ಮೇಲೆ ಡಿಲೀಟ್ ಮಾಡುವಂತ ಪ್ರೋಸೆಸ್ ಅಲ್ಲಿ ಸೊ ಈ ರೀತಿ ಮೆನ್ಷನ್ ಮಾಡಿರ್ಬೋದು. ಸೊ ಯಾರಿಗೆಲ್ಲ ಈ ರೀತಿ ಆಗಿದೆ ಅಂದ್ರೆ ನಿಮ್ಮ ಒಂದು ಟ್ಯಾಕ್ಸ್ ಫೈಲ್ ಅನ್ನ ಕ್ಲೋಸ್ ಮಾಡ್ತಿರ್ತಾರಲ್ಲ, ಸೊ ಯಾರಾದ್ರೂ ಹಿಂದಿನ ವರ್ಷಗಳ 2023, 22 ಅಥವಾ 20ನೇ ಇಸ್ವಿಯಲ್ಲಿ ಯಾರಾದ್ರೂ ಫೈಲ್ ಅನ್ನ ಕ್ಲೋಸ್ ಮಾಡ್ತಿದ್ರೆ ಅದಾದ್ಮೇಲೆ ನೀವೇನಾದ್ರೂ ಟ್ಯಾಕ್ಸ್ ಅನ್ನ ಕಟ್ತಿಲ್ಲ ಅಂತಂದ್ರೆ ಸೊ ನೀವು ಈ ಒಂದು gruhalakshmi ಯೋಜನೆಗೆ ಹಣವನ್ನು ಪಡೆಯೋದಕ್ಕೆ ಎಲಿಜಿಬಲ್ ಇರ್ತೀರಾ, ಅರ್ಹತೆ ಹೊಂದಿರ್ತೀರಾ. ಸೊ ಈ ರೀತಿಯಾಗಿ ಯಾರಿಗೆ ಆಗಿರುತ್ತೆ ನೋಡಿ, ಇವರೆಲ್ಲ ನೀವು ಏನ್ ಮಾಡ್ಬೇಕು ಅಂತ ನೋಡೋದಾದ್ರೆ, ಸೊ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ಕೊಡಿ. ನಿಮ್ಮ ತಾಲೂಕು ವೈಸ್ ಆಗಿರ್ಬೋದು ಅಥವಾ ಎಲ್ಲಿ ಬೇಕಾದ್ರೂ ನಿಮ್ಮ ಹತ್ತಿರದಲ್ಲಿರುವಂತಹ ಯಾವ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನೀವು ಭೇಟಿ ಕೊಡ್ಬೋದು. ಭೇಟಿ ಕೊಟ್ಟು ನೀವು ಆ ಫೈಲ್ ಅನ್ನ ಕ್ಲೋಸ್ ಮಾಡ್ಸಿರುವಂತದ್ದು ಒಂದು ಆಧಾರ ಇರುತ್ತಲ್ಲ, ನೀವು ಫೈಲ್ ಅನ್ನ ಕ್ಲೋಸ್ ಮಾಡ್ಸಿರುವಂತದ್ದು ನಿಮ್ಮ ಹತ್ರ ಏನೇನೆಲ್ಲ ಇರುತ್ತೆ, ಆ ಒಂದು ಫೈಲ್ ಅನ್ನ ಕ್ಲೋಸ್ ಮಾಡ್ಸಿರೋದಕ್ಕೆ ಏನೆಲ್ಲ ಎವಿಡೆನ್ಸ್ ಇದೆ ಅದನ್ನೆಲ್ಲ ತಗೊಂಡೋಗಿ. ಸೊ ಈ ರೀತಿಯಾಗಿ ನಾವು ಹಿಂದೆ ಟ್ಯಾಕ್ಸ್ ಅನ್ನ ಪೇ ಮಾಡ್ತಿದ್ವಿ, ಬಟ್ ಇವಾಗ ಪೇ ಮಾಡ್ತಾ ಇಲ್ಲ, ಬಟ್ ನಮ್ಗೆ gruhalakshmi yojana ಅರ್ಜಿ ಸಲ್ಲಿಸೋಕೆ ಆಗ್ತಾ ಇಲ್ಲ ಅಥವಾ ನಮ್ಗೆ ಸ್ಟೇಟಸ್ ಅಲ್ಲಿ ಈ ರೀತಿ ಬರ್ತಿದೆ ಅಂತ ಅವ್ರಿಗೆ ಹೇಳಿದ್ರೆ, ಸೊ ಅವರು ಈ ಸಮಸ್ಯೆಗೆ ಪರಿಹಾರನ ಕೊಡ್ತಾರೆ, ಸಮಸ್ಯೆನ ಬಗೆಹರಿಸ್ತಾರೆ ಅಥವಾ ಏನ್ ಮಾಡಬೇಕು ಅನ್ನೋದನ್ನ ನಿಮ್ಗೆ ತಿಳಿಸ್ತಾರೆ. ಸೊ ಇದು ನಮ್ಮ ನಿಮ್ಮ ಕೈಯಲ್ಲಿ ಇರೋದಿಲ್ಲ, ಇದು ಅಧಿಕಾರಿಗಳ ಕೈಯಲ್ಲಿ ಇರುತ್ತೆ. ಯಾಕಂತಂದ್ರೆ ಸೊ ಈ ರೀತಿಯಾಗಿ ಯಾರ್ದು ಮೆನ್ಷನ್ ಆಗಿರುತ್ತೆ ಟ್ಯಾಕ್ಸ್ ಪೇಯರ್ಸ್ ಅಂತ, ಸೊ ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳೇ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕಾಗುತ್ತೆ. ಸೊ ಆದ್ರಿಂದ ಈ ರೀತಿಯಾಗಿ ಯಾರಿಗೆ ಆಗಿರುತ್ತೆ ನಿಮ್ಮ ಹತ್ತಿರದಲ್ಲಿರುವಂತಹ ಸಮಾಜ ಕಲ್ಯಾಣ ಇಲಾಖೆಗೆ ಭೇಟಿ ಕೊಟ್ಟು ಈ ಒಂದು ಸಮಸ್ಯೆನ ಬಗೆಹರಿಸ್ಕೋಬಹುದು. ಇದು ನಿಮ್ಗೆ ಕ್ಲಾರಿಟಿ ಇರ್ಲಿ. ನೀವೇನಾದ್ರೂ ಹಿಂದೆ ಟ್ಯಾಕ್ಸ್ ಅನ್ನ ಪೇ ಮಾಡಿ ಇವಾಗ ಪೇ ಮಾಡ್ತಿಲ್ಲ ಅಂತಂದ್ರೆ, ನಿಮ್ಮ ಒಂದು ಟ್ಯಾಕ್ಸ್ ಫೈಲ್ ಅನ್ನ ಕ್ಲೋಸ್ ಮಾಡಿಸಿದ್ರೆ, ಸೊ ನೀವು ಇವಾಗ್ಲೂ ಕೂಡ ಟ್ಯಾಕ್ಸ್ ಅನ್ನ ಪೇ ಮಾಡ್ತಿದ್ದೀರಾ ಅಂತಂದ್ರೆ ನಿಮ್ಗೆ ಈ ಒಂದು ಯೋಜನೆಯಿಂದ ಲಾಭ ಸಿಗೋದಿಲ್ಲ. ನೀವು ಹಿಂದೆ GST ಅನ್ನ ಮಾಡಿಸಿ ಅಥವಾ ಟ್ಯಾಕ್ಸ್ ಫೈಲ್ ಅನ್ನ IT return ಅನ್ನು ಮಾಡಿ ಆ ಒಂದು ಫೈಲ್ ಅನ್ನ ಏನಾದ್ರು ಕ್ಲೋಸ್ ಮಾಡಿಸಿದ್ರಿ ಅಂತಂದ್ರೆ ಮಾತ್ರ, ಹಿಂದಿನ ವರ್ಷದಲ್ಲಿ ಅಥವಾ ಹಿಂದಿನ ದಿನಗಳಲ್ಲಿ ಮಾಡಿಸಿದ್ರಿ ಅಂತಂದ್ರೆ ಸೊ ನೀವು ಈ ರೀತಿಯಾಗಿ ಮಾಡ್ಬೋದು. ಅಥವಾ ನಾನು ಇವಾಗ್ಲೂ ಕೂಡ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ದೀನಿ, ನಮಗೂ ಕೂಡ ಬರುತ್ತಾ ಅಂತಂದ್ರೆ ಇಲ್ಲ, ಬರೋದಿಲ್ಲ, ಆ ರೀತಿಯಾಗಿ ಬರೋದಿಲ್ಲ. ಇನ್ನು ನೆಕ್ಸ್ಟ್ ಕಾಮೆಂಟ್ ನೋಡ್ತಾ ಇದ್ರೆ, ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ತಾ ಇದ್ರೆ, ನಮ್ಗೆ gruhalakshmi yojana ಹಣ ಯಾವ ತಿಂಗಳದ್ದು ಯಾವಾಗ ಬಂದಿದೆ ಅಂತ ನಾವು ಹೇಗೆ ತಿಳ್ಕೊಳೋದು ಅಂತ ಕಾಮೆಂಟ್ ಮಾಡಿದ್ರು. ಇದನ್ನ ನೀವು ಸ್ಟೇಟಸ್ ಚೆಕ್ ಮಾಡೋದ್ರ ಮುಖಾಂತರ ನೀವು ಕಂಡುಹಿಡ್ಕೋಬಹುದು, ಅಥವಾ DBT Karnataka ಅಂತ ಒಂದು ಆ್ಯಪ್ ಇದೆ, ಆ ಒಂದು ಆ್ಯಪ್ ಮುಖಾಂತರ ನೀವು ಕಂಡುಹಿಡ್ಕೋಬಹುದು, ಈಸಿ ಆಗಿರುತ್ತೆ. ಸೊ ಓಕೆನಾ, DBT Karnataka. So ಅದನ್ನ ಇನ್ಸ್ಟಾಲ್ ಮಾಡೋದು ಹೇಗೆ, ಅದನ್ನ ರಿಜಿಸ್ಟರ್ ಆಗೋದು ಹೇಗೆ ಅಂತ ನಿಮ್ಗೆ ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಓಕೆನಾ, ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಆ ಒಂದು ಲಿಂಕ್ ಮುಖಾಂತರ ನೀವು ನೋಡ್ಬೋದು. ಇನ್ನೊಂದು ಮಾರ್ಗ ಇದೆ. ಸೊ ಈ ರೀತಿಯಾಗಿ ನೋಡೋದಕ್ಕೆ, ಅಂದ್ರೆ ಯಾವ ತಿಂಗಳು ಹಣ ಯಾವಾಗ ಬಂದಿದೆ ಅಂತ ಕಂಡುಹಿಡಿಯೋದಕ್ಕೆ.
ಮಾಹಿತಿ ಕಣಜ ಅಂತ ಒಂದು ವೆಬ್ಸೈಟ್ ಇದೆ, ಅದನ್ನು ನಿಮ್ಗೆ ಇವಾಗ ತೋರಿಸ್ತೀನಿ. ಸ್ನೇಹಿತರೆ, ಈ ಒಂದು ವೆಬ್ಸೈಟ್ ಅಲ್ಲೂ ಕೂಡ ನೀವು ಯಾವ ತಿಂಗಳ ಹಣ ಯಾವ ಡೇಟ್ಗೆ ಬಂದಿದೆ ಅಂತ ತಿಳ್ಕೊಬಹುದು, ಮತ್ತೆ ಎಷ್ಟು ಕಂತಿನ ಹಣ ಬಂದಿದೆ ಅಂತ ತಿಳ್ಕೊಬಹುದು, ಮತ್ತೆ ಅಪ್ರೂವ್ಡ್ ಆಗಿದೆಯಾ ಇಲ್ವಾ ಅಂತ ತಿಳ್ಕೊಬಹುದು. ಸೊ ಈ ಒಂದು ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಡೈರೆಕ್ಟ್ ಆಗಿ ಈ ಒಂದು ಪೇಜ್ ಓಪನ್ ಆಗುತ್ತೆ, ಆ ಒಂದು ಪೇಜ್ ಅನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ನೀವು ನೋಡ್ತಿದ್ದು ರೇಷನ್ ಕಾರ್ಡ್ ಒಂದು ನಂಬರ್ ಅಂತ ಇದೆಯಲ್ಲ, ಇಲ್ಲಿ ಒಂದು ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕ್ಬೇಕಾಗುತ್ತೆ. ಸೊ ಹಾಕಿ ಇಲ್ಲಿ ಸಬ್ಮಿಟ್ ಕೊಟ್ಮೇಲೆ ನಿಮ್ಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ apply date, status, approve date, payment date and amount ಅಂತ ಬರುತ್ತೆ. ಇಲ್ಲಿ ಅಪ್ರೂವ್ಡ್ ಆಗಿದ್ರೆ ಅಪ್ರೂವ್ಡ್ ಅಂತ ಬರುತ್ತೆ, ಇಲ್ಲಿ not approved ಅಂತ ಬರುತ್ತೆ. ಅಪ್ರೂವ್ಡ್ ಆಗಿದ್ರೆ ಮಾತ್ರ ನಿಮ್ಗೆ ಹಣ ಬರುವಂತದ್ದು. ಸೊ ಇದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ತಿಳಿಸ್ಕೊಡ್ತೀನಿ, ಜಾಸ್ತಿ ಏನು ಹೇಳೋದು ಬೇಡ. ಇಲ್ಲಿ ಡೀಟೇಲ್ಸ್ ಅಂತ ಒಂದು ಆಪ್ಷನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಮೊದಲನೇ ತಿಂಗಳದು ಆಗಸ್ಟ್ ತಿಂಗಳದು, ಇದು ಆಗಸ್ಟ್ ತಿಂಗಳ ಮೊದಲನೇ ಕಂತು, ಆಗಸ್ಟ್ ತಿಂಗಳದು ಮೊದಲನೇ ಕಂತು ಬಂದಿರುವಂತದ್ದು ಇಲ್ಲಿ ನೀವು ನೋಡ್ತಿರ್ಬೋದು 30/8/2023, ಅಂದ್ರೆ ಆಗಸ್ಟ್ ತಿಂಗಳದು ಆಗಸ್ಟ್ ತಿಂಗಳದೇ ಬಂದಿರುವಂತದ್ದು. ನೆಕ್ಸ್ಟ್ ಎರಡನೇ ಕಂತು ಸೆಪ್ಟೆಂಬರ್, ಓಕೆನಾ. ಇಲ್ಲಿ ಉಲ್ಟಾ ಪಲ್ಟಾ ಆಗಿದೆ, ಸ್ವಲ್ಪ ಇದನ್ನ ನೀವು ಅರೇಂಜ್ ಮಾಡ್ಕೊಳ್ಳಿ. ಸೊ ಓಕೆನಾ, ಇಲ್ಲಿ ಎರಡನೇ ಮಂತು ಸೆಪ್ಟೆಂಬರ್ ಅಲ್ಲಿ ಸೆಪ್ಟೆಂಬರ್ನ ಎರಡನೇ ಕಂತಿನ ಹಣ ಇಲ್ಲಿ ಬಂದಿರುವಂತದ್ದು 10ನೇ ತಿಂಗಳಲ್ಲಿ, ಅಂದ್ರೆ ಅಕ್ಟೋಬರ್ ನಲ್ಲಿ ಬಂದಿದೆ. ಸೊ ಓಕೆನಾ, ಈ ಎರಡನೇ ತಿಂಗಳದು ಹಣ ಸೆಪ್ಟೆಂಬರ್ದು ಅಕ್ಟೋಬರ್ ನಲ್ಲಿ ಬಂದಿರುವಂತದ್ದು. ಹಾಗಾದ್ರೆ ಅಕ್ಟೋಬರ್ನ ಹಣ ಯಾವಾಗ ಬಂದಿದೆ? ಮೂರನೇ ಕಂತಿನ ಹಣ ಇಲ್ಲಿ ನೋಡ್ತಿರ್ಬೋದು, ಮೂರನೇ ಕಂತಿನ ಹಣ ಇಲ್ಲಿ ಕಾಣ್ತಿದೆ ನಿಮ್ಗೆ. ಆ ಮೂರನೇ ಕಂತಿನ ಹಣ ಬಂದಿರುವಂತದ್ದು 22/11, ಸೊ ನವೆಂಬರ್ ಅಲ್ಲಿ ಮೂರನೇ ಕಂತಿನ ಹಣ ಬಂದಿರುವಂತದ್ದು. ಸೊ ಅದೇ ರೀತಿಯಾಗಿ 4 ಮತ್ತೆ 5ನೇ ಕಂತಿನ ಹಣನೂ ಕೂಡ ಬಂದಿದೆ. ಸೊ ಓಕೆನಾ, ಸೊ ಇಲ್ಲಿ ಅಪ್ಡೇಟ್ ಆಗಿಲ್ಲ, ಅಪ್ಡೇಟ್ ಮಾಡ್ತಾರೆ. ಅಪ್ಡೇಟ್ ಆದಾಗ ನಿಮ್ಗೆ ಯಾವಾಗ ಯಾವ ಕಂತಿನ ಹಣ ಯಾವ ಡೇಟ್ ಅಲ್ಲಿ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ಮುಂದಿನ ಕ್ವಶನ್ ಬಗ್ಗೆ ನೋಡೋದಾದ್ರೆ, ಮುಂದಿನ ಡೌಟ್ ಬಗ್ಗೆ ನೋಡೋದಾದ್ರೆ, ನಾವು ಡಿಸೆಂಬರ್ 30ನೇ ತಾರೀಕು ಅಥವಾ ಡಿಸೆಂಬರ್ ನಲ್ಲಿ, ಸೊ ಡಿಸೆಂಬರ್ ನಲ್ಲಿ ಅರ್ಜಿ ಸಲ್ಲಿಸೋಕೆ ಅವಕಾಶವನ್ನು ಕೊಟ್ಟಿದ್ರು. ಇವಾಗೇನೋ ಮತ್ತೆ ಸರ್ವರ್ ಪ್ರಾಬ್ಲಮ್ ಇದೆಯಂತೆ, ಸೊ ಇವಾಗ ಅರ್ಜಿ ಸಲ್ಲಿಸೋಕೆ ಆಗ್ತಾ ಇಲ್ಲ ಅಂತ ಸುಮಾರು ಜನರು ಹೇಳ್ತಾ ಇದ್ರು. ಸೊ ನಾನು ನಿಮ್ಗೆ ಅವಾಗ ತಿಳಿಸ್ಕೊಟ್ಟಿದ್ದೆ ಅರ್ಜಿ ಸಲ್ಲಿಸೋಕೆ ಅವಕಾಶ ಕೊಟ್ಟಿದ್ದಾರೆ ಅಂತ. ಇವಾಗ್ಲೂ ಕೂಡ ನಿಮ್ಗೆ ಮುಂದೆನೂ ಕೂಡ ಕೊಡ್ತಾರೆ, ನಿಮ್ಗೆ ಕೊಟ್ಟಾಗ ತಿಳಿಸ್ಕೊಡ್ತೀನಿ. ಬಟ್ ಇಲ್ಲಿ ಡಿಸೆಂಬರ್ ನಲ್ಲಿ ಅರ್ಜಿ ಸಲ್ಲಿಸೋರಿಗೆ ಹಣ ಯಾವಾಗ ಬರುತ್ತೆ ಅಂತ ಕಾಮೆಂಟ್ ಮಾಡಿದ್ರು. ಸೊ ನಿಮ್ಗೆ ಈ ತಿಂಗಳೇ ಸಿಗುತ್ತೆ. ಸೊ ಓಕೆನಾ, ಈ ತಿಂಗಳೇ ಸಿಗುತ್ತೆ. ಇಲ್ಲ ಅಂತಂದ್ರೆ ನೀವೇನಾದ್ರೂ ಡಿಸೆಂಬರ್ ನಂತರ ಏನಾದ್ರು ನೀವು ಅರ್ಜಿ ಸಲ್ಲಿಸಿದ್ರೆ ನಿಮ್ಗೆ ಮುಂದಿನ ತಿಂಗಳು ಅಂದ್ರೆ ಫೆಬ್ರವರಿಲಿ ನಿಮ್ಗೆ ಸಿಗುತ್ತೆ. ಡಿಸೆಂಬರ್ ನಲ್ಲಿ ಯಾರು ಅರ್ಜಿ ಸಲ್ಲಿಸಿರ್ತೀರಾ ಈ ತಿಂಗಳು ಬರುತ್ತೆ, ಬಟ್ ನಿಮ್ಗೆ ಸ್ವಲ್ಪ ಬರೋದು ಲೇಟ್ ಆಗುತ್ತೆ. ಕೆಲವರಿಗೆ ಬೇಗನೂ ಬರುತ್ತೆ, ಕೆಲವರಿಗೆ ಲೇಟ್ ಆಗು ಕೂಡ ಬರುತ್ತೆ. ಬಟ್ ನೀವು 15ನೇ ತಾರೀಕು ಅಥವಾ 20ನೇ ತಾರೀಕುವರೆಗೂ ವೆಯ್ಟ್ ಮಾಡಿ, ನಿಮಗೂ ಕೂಡ ಬರುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ, ಮುಂದಿನ ಕ್ವಶನ್ ನೋಡೋದಾದ್ರೆ, ನಮಗೆ ಒಂದನೇ ಕಂತಿನ ಹಣನೂ ಕೂಡ ಬಂದಿಲ್ಲ, ಅಂದ್ರೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ. ನಮಗೆ ಮೊದಲನೇ ಕಂತು ಬಂತು, ಎರಡನೇ ಕಂತಿನ ಹಣ ಬಂದಿಲ್ಲ, ಅದಾದ್ಮೇಲೆ ಮೂರನೇ ಕಂತಿನ ಹಣ ಬಂದಿಲ್ಲ, ನಾಲ್ಕನೇ ಕಂತಿನ ಹಣ ಬಂದಿಲ್ಲ, ಇನ್ನೇನು ಐದನೇ ಕಂತಿನ ಹಣನೂ ಕೂಡ ಬಿಟ್ಟಿದ್ದಾರೆ. ಐದನೇ ಕಂತಿನ ಹಣದ ಬಗ್ಗೆ ಯಾರು ತಲೆ ಕೆಡ್ಸ್ಕೊಬಿಡಿ, ಅದು ಐದನೇ ಕಂತಿನ ಹಣ ಬರುತ್ತೆ. ಬಟ್ ಯಾರಿಗೆ 1ರಿಂದ 4ನೇ ಕಂತಿನ ಹಣ ಬಂದಿಲ್ಲ ಅಥವಾ ಒಂದು ಕಂತಿನ ಹಣನೂ ಬಂದಿಲ್ಲ, ಸೊ ನಿಮಗೆ ನಿನ್ನೆ ಒಂದು ಡೀಟೇಲ್, ಸಾರಿ, ಬೆಳಿಗ್ಗೆ ಅಪ್ಲೋಡ್ ಮಾಡಿರುವಂಥ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ಹೇಳಿದ್ದೀನಿ. ಸೊ ಇವರೆಲ್ಲ ಏನ್ ಮಾಡಬೇಕು, ಯಾವ ಒಂದು ರೀಸನ್ಗೆ ಹಣ ಬಂದಿರೋದಿಲ್ಲ ಅಂತ ಡೀಟೇಲ್ ಆಗಿ ಹೇಳಿದ್ದೀನಿ. ಯಾರಿಗೆ 1ರಿಂದ 4ನೇ ಕಂತಿನ ಹಣದವರೆಗೂ ಯಾರಿಗೆ ಬಂದಿಲ್ಲ ಅಥವಾ ಒಂದು ಕಂತಿನ ಹಣನೂ ಕೂಡ ಯಾರಿಗೆ ಬಂದಿಲ್ಲ, ಆ ಒಂದು ವಿಡಿಯೋನ ನೀವು ತಪ್ಪದೆ ನೋಡಿ. ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ. ಸೊ ಯಾವ ಒಂದು ಕಾರಣಕ್ಕೆ ಬಂದಿರೋದಿಲ್ಲ, ಏನಾಗಿರುತ್ತೆ, ಪ್ರತಿಯೊಂದು ಡೀಟೇಲ್ ಆಗಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಹೋಗಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮ್ಮ ಎಲ್ಲಾ ಡೌಟ್ಸ್ಗಳಿಗೂ ಕೂಡ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಸೊ ಏನೇ ಡೌಟ್ ಇದ್ರು ಕಾಮೆಂಟ್ ಮಾಡಿ. ಸೊ ವಿಡಿಯೋನ ಮೊದಲು ಪೂರ್ತಿ ನೋಡಿ. ಸೊ ಓಕೆ, ನಿಮಗೆ ಪೂರ್ತಿ ನೋಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಅರ್ಥ ಆಗೋದಿಲ್ಲ, ಮತ್ತೆ ನಿಮಗೆ ಡೌಟ್ ಬರುತ್ತೆ, ಮತ್ತೆ ಕಾಮೆಂಟ್ ಮಾಡ್ತೀರಾ. ಸೊ ವಿಡಿಯೋನ ಪೂರ್ತಿ ನೋಡಿ, ಅದಾದ್ಮೇಲೆ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂತಂದ್ರೆ ಕಾಮೆಂಟ್ ಮಾಡಿ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನು ಖಂಡಿತವಾಗ್ಲೂ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.